ಕೊಡೋದಿಲ್ಲ ಅಂದ್ಮೇಲೆ ನಾವ್ಯಾಕೆ ಚುನಾವಣೆಗೆ ಬರಬೇಕು ಅಂತ ನಿಖರವಾಗಿ ಮಾಹಿತಿ ಕೊಟ್ಟಿದ್ದಾರೆ. ಯಾಕೆ ಸಚಿವರ ಮುಖಭಂಗ ಆಯ್ತಾ? ಆ ಮುಖಭಂಗ ಆಗಿದ್ದ ಕಾರಣ ಮಾತಿನ ದಾಟಿ ಚೇಂಜ್ ಆಯ್ತಾ ರೈತರ ಬಗ್ಗೆ? ಏನು ಉದ್ದೇಶ ಇಟ್ಕೊಂಡು ರೈತರು ಮಾತಾಡೋದಕ್ಕೆ ನಿಮ್ಗೆ ನೈತಿಕತೆ ಇದೆ? ನೀವು ಸಾವಿರಾರು ಸಂಖ್ಯೆಯಲ್ಲಿ ಫ್ರೀಡಂ ಪಾರ್ಕ್ ಹೋಗ್ತೀರಾ ಅಂತ ಕೇಳಿದ್ರು ಸಚಿವರು. ಯಾರು ನಿಮಗೆ ಪರ್ಮಿಷನ್ ಕೊಟ್ಟರು? ಯಾರನ್ನು ಕೇಳಿ ಹೋದ್ರಿ? ಯಾರಪ್ಪನ ಮನೆ ಸೊತ್ತು ಅಂತ ನಮ್ಮ ಭೂಮಿ ನೀವು ಕೈಗಾರಿಕೆ ಕೊಡ್ತೀರಾ? ರೈತರ ಭೂಮಿ ನೀವು ಕೈಗಾರಿಕೆ ಕೊಡೋದಕ್ಕೆ ಯಾರ್ದು ಪರ್ಮಿಷನ್ ಬೇಕಿಲ್ಲ ಅಂದಮೇಲೆ ನಾವು ನಮ್ಮ ಹಕ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಏನು ನರಗುಂದ ನವಲಗುಂದದಲ್ಲಿ ಇದೇ ಭೂಮಿ ವಿಚಾರ ಜಲ ವಿಚಾರ ಪ್ರಾರಂಭ ಆಯಿತು. ಅಂದಿನಿಂದ ಇಂದಿನವರೆಗೂ ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಜಲ ನಮ್ಮ ಹಕ್ಕು ಅಂತ ಇಡೀ ಅವತ್ತಿಂದ ಏನು ನಂಜುಂಡಸ್ವಾಮಿ ಅವರು ಪ್ರಾರಂಭದಲ್ಲಿ ಮಾಡಿದ್ರು ಅದನ್ನೇ ನಾವು ಇಂದೂ ಮಾಡ್ಕೊಂತ ಬಂದಿದ್ದೀವಿ. ಆ ಹೋರಾಟ ಮಾಡೋದಕ್ಕೆ ನಾವು ಯಾರು ಪರ್ಮಿಷನ್ ತಗೊಬೇಕು? ಮಾನ್ಯ ಸಚಿವರು ಇದಕ್ಕೆ ಉತ್ತರ ಕೊಡಬೇಕು. ತಾವೇ ಹೇಳಿದ್ರಿ ಇನ್ನೂರು ಕೋಟಿ ಖರ್ಚು ಮಾಡಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆ ಮಾಡ್ತಾ ಇದ್ದೀವಿ, ನಮ್ಮ ಸರ್ಕಾರದಲ್ಲಿ ನಾನು ಅದು ಇದನ್ನ ಅನುದಾನ ತಂದಿದ್ದೀನಿ ಅಂತೇಳಿ. ಯಾವ ಪುರುಷಾರ್ಥಕ್ಕಾಗಿ ಸ್ವಾಮಿ ನೀವು ತಂದ್ರೆ? ಇವತ್ತು ಜಂಗಮಕೋಟೆ ಹೋಬಳಿಯಲ್ಲಿ ತೊಂಬತ್ತು ಪರ್ಸೆಂಟ್ ಶೇಕಡ ರೇಷ್ಮೆ ಇರ್ತಕ್ಕಂಥದ್ದು. ಅಲ್ಲಿನ ಭೂಮಿನೇ ಇಲ್ಲ ಅಂದಮೇಲೆ ನೀವು ಯಾವ ಉದ್ದೇಶಕ್ಕೆ ರೇಷ್ಮೆ ಮಾರುಕಟ್ಟೆ? ಇಲ್ಲ ನಿಮ್ಮ ಕಮಿಷನ್ಗೋಸ್ಕರ ರೇಷ್ಮೆ ಮಾರುಕಟ್ಟೆ ಮಾಡ್ತಾ ಇದ್ದೀರಾ? ಇದಕ್ಕೆಲ್ಲ ಉತ್ತರ ಕೊಡ್ಬೇಕಲ್ವಾ? ಅಲ್ಲಿನ ಚುನಾವಣೆ ಯಾವ ರೀತಿ ಇತ್ತು ಅಂದ್ರೆ, ಒಂದ್ ರೀತಿ ಇವರು ಪಕ್ಷಪಾ ಪಕ್ಷಪಾತವಾಗಿ ಚುನಾವಣೆ ಮಾಡ್ತಾರಲ್ಲ, J D S Congress B J P ಅಂತೇಳಿ, ಈ ರೀತಿ ಚುನಾವಣೆ ಮಾಡುವಂತ ಸನ್ನಿವೇಶ ಏನಿತ್ತು? ಇಲ್ಲ ಚುನಾವಣೆ ಮಾಡಿದ್ರಲ್ವಾ, ಆಯಾ ರೂಮು ಒಂದೊಂದು ಗ್ರಾಮ, ಹದಿಮೂರು ಗ್ರಾಮ ಇದೆ, ಒಂದೊಂದು ಗ್ರಾಮಕ್ಕೆ ಒಂದೊಂದು ರೂಮನ್ನ ಘೋಷಣೆ ಮಾಡಿ ಬಿಟ್ಟರು ರೈತರನ್ನ. ಬಿಟ್ಟ ಮೇಲೆ ಇವರು ಯಾರು ಯಾವ ಪತ್ರ ಕೊಡ್ತಾರೋ ಅದನ್ನು ತಗೊಂಡು ಕೌಂಟ್ ಮಾಡಬೇಕು. ವಿನಾಕಾರಣ ಹೋಗೋದು, ಎಲ್ಲ ಪರಿವರ್ತನೆ ಮಾಡುವಂತ ಸಂದರ್ಭ ತಗೊಂಡ್ರು, ಬೋಧನೆ ಮಾಡೋದು, ಒಂದು ಎಕರೆಗೆ ಇಷ್ಟು ಕೊಡ್ತೀವಿ, ನಿಮ್ಮ ಉದ್ಯೋಗ ಕೊಡ್ತೀವಿ, ಒಂದು ಕುಟುಂಬಕ್ಕೆ ಒಂದು ಉದ್ಯೋಗ ಕೊಡ್ತೀವಿ, ಆಮೇಲೆ ನೀವು ಎಲ್ಲಾದ್ರೂ ಬೇರೆ ಕಡೆ ಭೂಮಿ ಖರೀದಿ ಮಾಡಿದ್ರೆ ಆರು ಪರ್ಸೆಂಟು ಟ್ಯಾಕ್ಸ್ ಕಡಿಮೆ ಮಾಡ್ತೀವಿ ಸಬ್ ರಿಜಿಸ್ಟರ್ದು. ಎಷ್ಟು ಜನಕ್ಕೆ ನೀವು ಟ್ಯಾಕ್ಸ್ ಕಡಿಮೆ ಮಾಡಿದ್ದೀರಾ? ನಿಮ್ಮ ಭಾಗದಲ್ಲಿ ನಿಮ್ಮದೇ ಎರಡ್ ಸಾವಿರದ ಎಂಟರಿಂದ ಹದಿಮೂರರವರೆಗೂ ಆಡಳಿತ ಅವಧಿಯಲ್ಲಿ ಎಷ್ಟು ಭೂಮಿ ಕೈಗಾರಿಕೆ ಕೊಟ್ಟಿದ್ದೀರಾ ನಿಮ್ಮ ತಾಲೂಕಲ್ಲಿ? ಮಸ್ತೇನಹಳ್ಳಿ ಹೋಬಳಿ, ಮಸ್ತೇನಹಳ್ಳಿ ಗ್ರಾಮದಲ್ಲಿ ಎಷ್ಟು ಜನಕ್ಕೆ ಕೆಲಸ ಕೊಟ್ಟಿದ್ದೀರಾ ನೀವು? ಎಷ್ಟು ಜನಕ್ಕೆ ಪೂರ್ತಿ ಹಣ ಕೊಡಿಸಿದ್ದೀರಾ? ಬಹಿರಂಗವಾಗಿ ಚರ್ಚೆಗೆ ಬಂದ್ಬಿಡಿ ನೀವೇ ಉಸ್ತುವಾರಿ ಮಂತ್ರಿಗಳು. ನಮ್ಮಲ್ಲಿ ದಾಖಲಾತಿ ಇದಾವೆ, ನಾವು ದಾಖಲಾತಿ ಇಲ್ಲದೆ ಯಾವುದೇ ಕಾರಣಕ್ಕೂ ರೈತ ಸಂಘ ಮಾತನಾಡೋದಿಲ್ಲ.
ಇವತ್ತು ಪಕ್ಕದ ತಾಲೂಕು, ಪಕ್ಕದ ಹೋಬಳಿ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು, ಒಬ್ಬ ರೈತರದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾಹಿತಿ ಕೊಡ್ತೀವಿ, ತಮಗೂ ಕೊಟ್ಟಿದ್ದೀವಿ, ಉಸ್ತುವಾರಿ ಮಂತ್ರಿಗಳಿಗೂ ಒಂದೊಂದ್ಸತಿ ಎಲ್ಲಾನು. ಪಕ್ಕದಲ್ಲೇ ಈ ಸರ್ವೆ ನಂಬರ್ ಪಕ್ಕದಲ್ಲಿ ಅಲ್ಲಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳದ್ದು, ಇವತ್ತು ಆಹಾರ ಮತ್ತು ನಾಗರಿಕ ಸಚಿವರದು ಪೆಟ್ರೋಲ್ ಬಂಕ್ ಇದೆ. ಅದನ್ನು ಯಾವ ರೀತಿ ನೀಲಿ ನಕ್ಷೆಯಲ್ಲಿ ಕೈ ತಪ್ಪಿಸಿದ್ರಿ ನೀವು? ಯಾಕೆ ಅವರು ರೈತರ ರೈತರ ಭೂಮಿಯನ್ನು ಕೈಗಾರಿಕೆ ನೀಲಿ ನಕ್ಷೆ ಮಾಡಿದ್ರಿ, ಬ್ಲೂ ಪ್ರಿಂಟ್. ಯಾಕೆ ಒಬ್ಬ ಸಚಿವರು ಜಾಗನ ನೀವು ಬ್ಲೂ ಪ್ರಿಂಟ್ ಅಲ್ಲಿ ಕೈ ತಪ್ಪಿಸಿದ್ರಿ? ಇದಕ್ಕೂ ಉತ್ತರ ನೀವು ಸರ್ಕಾರ ಕೊಡ್ಬೇಕಲ್ಲ. ಕೊಟ್ಟ ನಂತರ ನೀವು ಚುನಾವಣೆ ರೂಪಕ್ಕೆ ಬಂದ್ಬಿಟ್ರಿ. ಇದನ್ನ ಕೆಂಪು ಚೀಟಿ ಕೊಟ್ಟವರೆಲ್ಲಾನು ಭೂಮಿ ಕೊಡೋದಿಲ್ಲ, ಬಿಳಿ ಚೀಟಿ ಕೊಟ್ಟವರು ಭೂಮಿ ಕೊಡ್ತೀವಿ ಅಂತ ಹೇಳಿ ತಮ್ಮದೇ ಆಶ್ವಾಸನೆ ಮುಖಾಂತರ ತಾಲೂಕು ದಂಡಾಧಿಕಾರಿಗಳು ಸಾವಿರದ ನೂರ ಅರವತ್ತಾರು ಜನ ಪಾಣಿದಾರಿದ್ದಾರೆ ಅಂತೇಳಿ ಎಲ್ಲರಿಗೂ ಲಿಖಿತದ ಮುಖಾಂತರ ನೋಟಿಸ್ ಜಾರಿ ಮಾಡಿದೀವಿ ಪಾಣಿದಾರರಿಗೆ ಅಂತೇಳಿ ತಾಲೂಕು ದಂಡಾಧಿಕಾರಿಗಳು ಇಪ್ಪತ್ನಾಲ್ಕನೇ ತಾರೀಕು ಏಪ್ರಿಲ್ ತಿಂಗಳಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ್ರು. ಮತ್ತೆ ಇಪ್ಪತ್ತೈದನೇ ತಾರೀಕು ಕೆ I D B ವಿಚಾರವಾಗಿ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಸಾವಿರದ ಎಂಬತ್ತೆರಡು ಜನಕ್ಕೆ ಮಾತ್ರ ನೋಟಿಸ್ ಜಾರಿ ಮಾಡಿದ್ದೀನಿ ಅಂತ ಹೇಳಿಕೆ ಕೊಟ್ಟರು. ಸಾವಿರದ ನೂರ ಅರವತ್ತಾರು ಪಾಣಿ ಇದೆ ಅಂತ ತಾವೇ ಒಂದು ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳಿದ ಮೇಲೆ ಸಾವಿರದ ಎಂಬತ್ತೆರಡು ಜನಕ್ಕೆ ಯಾವ ಮುಖಾಂತರ ಕೊಟ್ರಿ? ಇನ್ನು ಎಂಬತ್ನಾಲ್ಕು ಜನಕ್ಕೆ ಯಾಕೆ ಕೊಡ್ಲಿಲ್ಲ ಅದರ ನೋಟಿಸ್ನ? ಇದರ ಉದ್ದೇಶ ಏನು? ದಂಡಾಧಿಕಾರಿಗಳು ಹೇಳಿದ್ರು, ಉಸ್ತುವಾರಿ ಸಚಿವರು ಮತ್ತು K D B C E O notice ಜಾರಿ ಮಾಡ್ರಿ ಅಂತ ಹೇಳಿದ್ದಾರೆ, ಅದರ ಮುಖಾಂತರ ಕೊಟ್ಟಿದ್ದೀವಿ ಅಂತ ಹೇಳಿದ್ರು. ಇನ್ನು ಎಂಬತ್ನಾಲ್ಕು ಜನ ರೈತರಿಗೆ ಯಾಕೆ ನೋಟಿಸ್ ಕೊಡ್ಲಿಲ್ಲ? ಒಂದನೇ ಪ್ರಶ್ನೆ ಸಚಿವರಿಗೆ. ಇವತ್ತು ನಿಮ್ಮ ಸರ್ಕಾರ ಅಸ್ತಿತ್ವಕ್ಕೆ ಬಂದಿರೋದೇ ಒಂದು ರೈತರಿಂದ. ಅಂತ ಒಂದು ರೈತರ ಹಸಿರು ವಸ್ತ್ರದ ಬಗ್ಗೆ ನೀವು ಯಾವ ರೀತಿ ಎಲ್ಲ ಹಸಿರು ವಸ್ತ್ರ ಹಾಕಿರೋರೆಲ್ಲ ರೈತರ ಅಂತ ಕೇಳ್ತೀರಲ್ವಾ? ತಾವು ಹಸಿರು ವಸ್ತ್ರ ಹಾಕ್ತೀರ, ತಾವು ರೈತರ. ರೈತರಿಗೆ ಕೊಟ್ಟಂತ ಒಂದು ಆಶ್ವಾಸನೆಯನ್ನ ಇವತ್ತು ಸುಳ್ಳು ಮಾಡಿದಿರಲ್ಲ ನೀವು. ಸರ್ಕಾರದ ಮೇಲೆ ಯಾವತ್ತಾದ್ರೂ ಈ ಪ್ರಶ್ನೆ ಕೇಳಿದ್ದೀರಾ? ನಿಮಗೆ ಯಾವ ನೈತಿಕತೆ ಇದೆ ರೈತರ ಒಂದು ವಸ್ತ್ರದ ಬಗ್ಗೆ ಮಾತನಾಡಲಿಕ್ಕೆ? ನಂತರ ಯಾರು ಕೈಗಾರಿಕಾ ಪ್ರದೇಶದ ಒಂದು ವಿಚಾರವಾಗಿ ಇವರು ರೈತರ ಬಗ್ಗೆ ಕೀಳಾಗಿ ನೋಡಿದ್ರು. ಇವತ್ತು ಕೈಗಾರಿಕಾ ವಿಚಾರಕ್ಕೆ ಚುನಾವಣೆ ನಡೆಸಲಿ ಅಂತ ಯಾರಾದ್ರೂ ರೈತರು ಬಂದು ನಿಮ್ಮನ್ನು ಕೇಳಿದ್ವಾ?
ಒಂದು ವರ್ಷದಿಂದ ಕೈಗಾರಿಕೆ ನಾವು ಭೂಮಿ ಕೊಡೋದಿಲ್ಲ ಅಂತೇಳಿ ರೈತರೆಲ್ಲ ಒಗ್ಗಟ್ಟಾಗಿ ಸಾವಿರಾರು ಸಂಖ್ಯೆಯಲ್ಲಿ ಉಸ್ತುವಾರಿ ಸಚಿವರ ಮನೆಗೆ ಹೋದ್ವಿ, ಕೈಗಾರಿಕಾ ಮಂತ್ರಿ ಮನೆಗೆ ಹೋದ್ವಿ, ಕೆ I D P ವಿಚಾರವಾಗಿ ಫ್ರೀಡಂ ಪಾರ್ಕ್ ಅಲ್ಲಿ ಎರಡು ಮೂರು ಬಾರಿ ಹೋರಾಟ ಮಾಡಿದ್ವಿ. ತಾವೇ ಮುಂದಾಳತ್ವ ತಗೊಂಡು ಅಲ್ಲಿ ಯಾರು ಭೂಮಿ ಕೊಡ್ತೀರ, ಅದಕ್ಕೆ ನಿಮ್ಮ ಮಾತಿನ ಧಾಟಿ ಚೇಂಜ್ ಆಗೋದಾ? ನಾವು ಬಹಳಷ್ಟು ನಮ್ಮ ಭಾಗದ ಸಚಿವರು ಇಲ್ಲಿ ನಮಗೇನಾದ್ರೂ ಅನುಕೂಲ ಮಾಡ್ತಾರೆ ಅಂತ ನಮ್ಮ ರೈತ ಸಂಘದ ಕಡೆಯಿಂದ ನಾವು ಬಹಳಷ್ಟು ನಿರೀಕ್ಷೆ ಇಟ್ಟಿದ್ವಿ. ಇವತ್ತು ಸಿ ಎನ್ ಡಿ ಲ್ಯಾಂಡ್ ಅಂತೇಳಿ ಕೈಗಾರಿಕಾ ನೀತಿ ಇದೆ, ಮೊದಲ ಪುಟದಲ್ಲೇ ಇದೆ. ಸಿ ಎನ್ ಡಿ ಲ್ಯಾಂಡ್ ಮಾಡ್ರಿ ನೀವು, ನಾವು ಬೇಡ ಅಂತ ಹೇಳಿಲ್ಲ, ವಿರೋಧ ಮಾಡಲಿಲ್ಲ. ಆದರೆ ನೀವು ಫಲವತ್ತಾದ ಭೂಮಿ ಅಂತ ಸರ್ಕಾರನೇ ಘೋಷಣೆ ಮಾಡಿದ್ರೆ ಅಂತ ಭೂಮಿ ನೀವು ಇವತ್ತು ಕೈಗಾರಿಕೆ ಕೊಟ್ಟ ಮೇಲೆ ರೈತರೆಲ್ಲಿ ಹೋಗ್ಬೇಕು? ಹೊಟ್ಟೆ ಹಸಿವು ಆದವನಿಗೆ ಊಟ ಕೊಡಿ ಸ್ವಾಮಿ, ನೀವು ಹೊಟ್ಟೆ ತುಂಬಿರೋ ಕೈಗಾರಿಕೆಗಳಿಗೆಲ್ಲ ಊಟ ಕೊಡ್ಬೇಕಾಗಿರೋದು. ದುಡ್ಡು ಹಣವಂತರವರು ಇನ್ನೂ ಒಂದ್ ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ದೂರ ಆದ್ರೂ ಅವರು ಹಣವಂತರು ಎಲ್ಲೋ ಒಂದ್ ಕಡೆ ಹಣ ತಂದು ಹಾಕ್ತಾರೆ. ರೈತರು ಎಲ್ಲೋ ಜೀವನ ಮಾಡಕ್ಕಾಗ್ತದೆ? ಸಾವಿರಾರು ಕುಟುಂಬಗಳನ್ನ ಬೀದಿ ಪಾಲ್ ಮಾಡ್ತಿದ್ದೀರಲ್ಲ ಇವತ್ತು.